ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಕೃಷ್ಣ ಜಾಧವ್ ದಿಢೀರ್ ಭೇಟಿಯನ್ನು ನೀಡಿದ್ದಾರೆ. ಹೌದು, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅವ್ಯವಸ್ಥೆ ಮತ್ತು ಸ್ವಚ್ಛತೆ ಇಲ್ಲದೆ ಇರುವುದು ಕಂಡುಬಂದಿದ್ದು, ಸ್ವಚ್ಛತೆ ಬಗ್ಗೆ ಕೂಡಲೇ ಗಮನ ಹರಿಸಬೇಕು ಅಂತ ಪ್ರಥಮ ದರ್ಜೆ ಸಹಾಯಕ ಶ್ರೀಮತಿ ಭಾರತಿ ಆರ್ ಕೊಕಟನೂರು ಇವರಿಗೆ ಆಸ್ಪತ್ರೆ ಸುತ್ತಮುತ್ತಲೂ ಹಾಗೆ ಒಳಗಡೆ ಸ್ವಚ್ಛತೆ ಮಾಡಿಸಿ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ನವೀನ್, ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಹಾಜರಿದ್ದರು.
ABRK ಖರ್ಚು ಹಾಕೋರಿ, ಕ್ಲೀನ್ ಇರ್ಬೇಕು. ನೋಡ್ರಿ, ಸ್ವಲ್ಪ ಡೇಂಜರ್. ಜನ ಭಾಳ ಬಂದಾಗ ಹೊಲಸು ಮಾಡಿರ್ತಾರೆ. ನೆಕ್ಸ್ಟ್ 2 ಡೇಸ್ ಒಳಗೆ ಕ್ಲೀನ್ ಆಗ್ಬೇಕು. ಇದು ಮಂದಿರ ಅಂತ. ಮೇಡಮ್ ಜೋಡಿ ಮಾತಾಡ್ಬೇಡ್ರಿ, ನೀವು ಮಾಡಿಸ್ಬಿಡ್ರಿ. ಮೇಡಮ್, ಫೋಟೋ ಹೊಡ್ದೀನಿ, ಸ್ವಚ್ಛ ಮಾಡೀನಿ ಮೇಡಮ್, ಒಂದು 500 ಕೂಲಿ ಕೊಟ್ಟಿನಿ ಮೇಡಮ್, ಬೇಡ ಅಂತಾರೆ. ಇದನ್ನೊಂದು ಫೋಟೋ ಹೊಡ್ಕೋರಿ. ಹೊಡ್ಕೊಂಡು ಮೇಡಮ್ ಕ್ಲೀನ್ ಮಾಡೀನಿ, ಒಂದು 500 ಪೇ ಮಾಡೀನಿ ಮೇಡಮ್, ABRKದಾಗ ಎಕ್ಸ್ಪೆಂಡಿಚರ್ ಹಾಕಿನಿ ಮೇಡಮ್, ಸೈನ್ ಮಾಡಿರಿ ಮೇಡಮ್, ಬೇಡ ಅಂತಾರೆ.
ಇದು
ಸುಮ್ಮನೆ ಮೇಡಮ್ ಹೆಸರು ನಾ ಮೇಡಮ್ ನಾ ರಿಕ್ವೆಸ್ಟ್ ಮಾಡ್ತೀನಿ. ಹಾಂ.
ಮಾಡ.